ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಬೇರೆ ದೇಶದ ಪ್ರಧಾನಿಗಳು, ರಾಷ್ಟ್ರಪತಿಗಳು ನಮ್ಮ ದೇಶಕ್ಕೆ ಬಂದಾಗ ಅವರು ಕೈ ಮುಗಿತಾರೆ, ಅವ್ರು ಕೈ ಮುಗಿತಾರೆ. ಅಂಥದ್ರಲ್ಲಿ ಈ ಕೇಡು ಸರ್ಕಾರ, ಈ ಕೇಡುಗಾಲ ಬಂದಿರೋ ಸರ್ಕಾರ ಈ ಒಂದು ಹೇಳಿಕೆಯನ್ನು, ಈ ಒಂದು ಬರಹವನ್ನು ಅವಾಗೆ ಆದೇಶ ಇಲ್ದಾನೆ ಚೇಂಜ್ ಮಾಡಿದ್ದಾರೆ. ಇದೇನು ತೊಗಲಕ್ ದರ್ಬಾರ?
ಸರ್, ಅಧಿಕಾರಿಗಳು ಸರ್ಕಾರದ ಮಾತು ಕೇಳ್ತಿಲ್ಲ ಅಂತನಾ?
ಯಾವ ಅಧಿಕಾರಿನೂ ಸರ್ಕಾರ ಇದೆಯೋ ಸತ್ತಿದೆಯೋ ಅಂತ ಗೊತ್ತಿಲ್ಲ. ಕಳೆದ ಬಾರಿ ಇದ್ದಂಥ ಸಿದ್ದರಾಮಯ್ಯನವರೇ ಬೇರೆ, ಈಗಿರುವಂಥ ಸಿದ್ದರಾಮಯ್ಯನವರೇ ಬೇರೆ. ಸಿದ್ದರಾಮಯ್ಯನವ್ರಿಗೆ ಆಡಳಿತದಲ್ಲಿ ಹಿಡಿತಾ ಇಲ್ಲ. ಮೊನ್ನೆ ಬಡ್ಜೆಟ್ ಮಾಡಿದಾಗೂ ನೋಡಿದ್ದೀರಿ, ಅವ್ರದ್ದಲ್ಲ ಇದು ಬಡ್ಜೆಟು, ಡೂಪ್ಲಿಕೇಟ್ ಬಡ್ಜೆಟು. ಅಂದರೆ ನನಗನ್ಸ್ತೈತೆ ಅದು ಅಧಿಕಾರಿಗಳು ಬೇಕಾಬಿಟ್ಟಿ ಆದೇಶಗಳನ್ನ ಚೇಂಜ್ ಮಾಡ್ತಾರೆ, ಮಂತ್ರಿಗಳ್ನು ಕೇಳಲ್ಲ, ಮುಖ್ಯಮಂತ್ರಿಗಳನ್ನ ಕೇಳಲ್ಲ. ಅಂದರೆ ಈ ಸರ್ಕಾರ ಯಾವುದೇ ಅಧಿಕಾರಿನೂ ಕೂಡ ಕಿಮ್ಮ ಕಿವುಡೆ ಕಿಮ್ಮತ್ತು ಕಾಸು ಬೆಲೆನೂ ಕೂಡ ಇವ್ರಿಗೆ ಯಾರಿಗೂ ಕೊಡ್ತಾ ಇಲ್ಲ. ಅದು ಸಮಸ್ಯೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.